ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Sumarani M YouTube channel. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಬ್ಬದ ಹಿಂದಿನ ದಿನದ ವೀಡಿಯೋ ಸೊ ನಾನು ಹಬ್ಬ ಆದಮೇಲೆ ಪೋಸ್ಟ್ ಮಾಡ್ತಾಯಿದ್ದೀನಿ. ಹಬ್ಬ ಗುರುವಾರ ಇತ್ತು, ನಾವು ಬುಧವಾರ ಫುಲ್ಲು ಮನೆ Cleaning ಮಾಡ್ಕೊಂಡಿದ್ವಿ. ಮತ್ತು ಮಾರ್ಕೆಟ್ಗೆ ಹೋಗಿ ಪೂಜೆಗೆ ಬೇಕಾಗಿರೋ ಸಾಮಾನೆಲ್ಲ ತೊಗೊಬಂದಿದ್ವಿ. ಸೊ ಇವತ್ತಿನ ವೀಡಿಯೋ ಅಂದರೆ Day In My Life ವೀಡಿಯೋನ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬೆಳಗ್ಗೆ ಬೆಳಗ್ಗೆದ ವೀಡಿಯೋ ನಾನು ಶೂಟ್ ಮಾಡಿಲ್ಲ. ಮಾಮೂಲಿ ತಿಂಡಿ ಮಾಡಿ ಮಕ್ಕಳನ್ನ ರೆಡಿ ಮಾಡಿ ಸ್ಕೂಲಿಗೆ ಬಿಟ್ಬಿಟ್ಟು ನಾವು ಮಾರ್ಕೆಟ್ಗೆ ಹೋಗೋಷ್ಟರಲ್ಲಿ ಹತ್ತು ಗಂಟೆ ಹೋಗಿತ್ತು. ಸೊ ಹತ್ತು ಗಂಟೆ ಆದರೂ ಮಾರ್ಕೆಟಲ್ಲಿ ತುಂಬ ಜನ ಇದ್ದರು, ಹಬ್ಬ ಇತ್ತಲ್ವ. ಸೊ ಹಂಗಾಗಿ ನಮ್ಮ ಮನೇಲಿ ನಾವು ಎಳ್ಳು ಬೀರೋಕ್ಕೆ ಮನೇಲೇನು ರೆಡಿ ಮಾಡ್ಕೊಳ್ಳಲ್ಲ. ಸೊ ಹಂಗಾಗಿ ಮಾರ್ಕೆಟಲ್ಲೇ ಎಳ್ಳು ಮತ್ತು ಹೂವು ಬೇರೆ ಪೂಜೆಗೆ ಬೇಕಾಗಿರೋ ಸಾಮಾನೆಲ್ಲ ತೊಗೊಂಡ್ವಿ. ಸೊಪ್ಪು ತರಕಾರಿ ಎಲ್ಲ ಒಂದು ಎರಡು ಮೂರು ದಿನ ಮುಂಚೆಗೆ ನಾವು ಒಂದ್ಸಲಿ ಮಾರ್ಕೆಟ್ಗೆ ಹೋಗಿದ್ವಿ, ಆವಾಗ ತೊಗೊಬಂದಿದ್ವಿ. ಸೊ ಹಂಗಾಗಿ ಅದನ್ನೆಲ್ಲ ಏನೂ ತೊಗೊಂಡಿಲ್ಲ. ಮೇನು ಪೂಜೆಗೆ ಬೇಕಾಗಿರೋ ಕಡಲೆಕಾಯಿ, ಕಬ್ಬು ಅಂಥದ್ದನ್ನೆಲ್ಲ ತೊಗೊಂಡ್ವಿ. ನಾನು ಆ್ಯಕ್ಚುಲಿ ಮಾರ್ಕೆಟ್ದು ಲಾಸ್ಟ್ ಒಂದ್ಸಲಿ ವೀಡಿಯೋ ಮಾಡಿದ್ದೆ. ಸೊ ಹಂಗಾಗಿ ಮಾರ್ಕೆಟ್ದು ವೀಡಿಯೋ ಏನು ಮಾಡೋದು ಬೇಡ, ಜಸ್ಟು ಸಾಮಾನೆಲ್ಲ ತೊಗೊಂಡು ಬಂದುಬಿಡೋಣ ಅಂತ ಅಂದ್ಕೊಂಡು ಹೋದೆ. ಬಟ್ ಅಲ್ಲಿ ಜನ ಅಲ್ಲಿದ್ದಿದ್ದೆಲ್ಲ ನೋಡಿ ನನಗೆ ಒಂಥರ ಇಲ್ಲೇ ಮಾರ್ಕೆಟಲ್ಲೇ ಹಬ್ಬ ನಡೀತೈತೇನೋ ಅನ್ನೋಷ್ಟು ಖುಷಿ ಆಗೋಯ್ತು. ಸೊ ಹಂಗಾಗಿ ಅದ್ರದ್ದು ಕೂಡ ವೀಡಿಯೋ ಮಾಡಿಕೊಂಡೆ. ಆ್ಯಕ್ಚುಲಿ ವೀಡಿಯೋ ಮಾಡೋ ಪ್ಲ್ಯಾನೇ ಇರಲಿಲ್ಲ. ಅದಾದಮೇಲೆ ಮಾರ್ಕೆಟ್ಗೆ ಹೋದ್ಮೇಲೆ ಏನೋ ಒಂಥರ ನನಗೆ ಖುಷಿ ಆಯಿತು. ಸೊ ಹಂಗಾಗಿ ಇವತ್ತು Day In My Life ಹೆಂಗಿದ್ರು ಮನೆಯೆಲ್ಲ ಕ್ಲೀನ್ ಮಾಡ್ತೀನಲ್ವ, ಸೊ ಹಂಗಾಗಿ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮ ಮನೇಲಿ ಒಂದು ನಾಯಿ ಸಾಕ್ಕೊಂಡಿದ್ದೀವಿ, ಅದಕ್ಕೆ ಬೆಲ್ಟ್ ಹಾಕೋಣ, ಹೊಸದು ತೊಗೊಬಂದಿದ್ದೆ. ಸೊ ಬೆಲ್ಟ್ ಹಾಕೋಣ ಅಂತಂದರೆ ಅವಳು ಹಾಕಿಸ್ಕೊತಾನೆ ಇರಲಿಲ್ಲ. ಸರಿ ಬಿಟ್ಬಿಟ್ಟು Cleaning ಶುರು ಮಾಡೋಣ ಅಂತಂದ್ಬಿಟ್ಟು Cleaning ಶುರು ಮಾಡಿದೆ. ಫುಲ್ಲು ಮೇಲಿಂದ ಮೆಟ್ಲು ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಫುಲ್ಲು ಮೇಲಿಂದ ಕೆಳಗಡೆವರೆಗೂ ಮೆಟ್ಲು ಕ್ಲೀನ್ ಮಾಡಿಕೊಂಡೆ. ನಾನು ಯಾವಾಗೂ ಅಷ್ಟೇ ಹಬ್ಬ ಟೈಮಲ್ಲಿ ಫುಲ್ಲು ಬಾಡಿಗೆ ಕೊಟ್ಟಿದ್ದರು ಕೂಡ ಹಬ್ಬ ಟೈಮಲ್ಲಿ ಫುಲ್ಲು ಮೆಟ್ಲೆಲ್ಲ ಕ್ಲೀನ್ ಮಾಡ್ತೀನಿ ನಾನೇ. ಹಾಗಾಗಿ ಫಸ್ಟು ಕ್ಲೀನಾಗಿ ಕಸ ಗುಡಿಸ್ಕೊಳ್ಳೋಣ ಅಂತಂದ್ಬಿಟ್ಟು ಫುಲ್ಲು ಮೆಟ್ಲು ಕಸ ಗುಡಿಸ್ಕೊಂಡು ಬಂದೆ. ಅದಾದಮೇಲೆ ಕಾರ್ನ ಒಣ ಬಟ್ಟೆಲಿ ಗುಡಿಸ್ಕೊತಾ ಇದ್ದೀನಿ. ಸೊ ತಿ ನೀರು ಹಾಕ್ಬಿಟ್ಟು ನೀರು ಹಾಕ್ಬಿಟ್ರೆ ಗಲೀಜೆಲ್ಲ ಹೋಗಲ್ಲ. ಸೊ ಹಂಗಾಗಿ ಒಂದು ಒಣ ಬಟ್ಟೆಲಿ ಕ್ಲೀನಾಗಿ ಧೂಳನ್ನೆಲ್ಲ ಗುಡಿಸ್ಬಿಟ್ಟು ಫುಲ್ಲು ಪಾರ್ಕಿಂಗ್ ಎಲ್ಲ ಕ್ಲೀನಾಗಿ ಕಸ ಗುಡಿಸ್ಬಿಟ್ಟು ಆಮೇಲೆ ಬೇರೆ ಕೆಲಸ ಇದೆ, ಅದನ್ನು ಮುಗಿಸ್ಕೊಬಂದು ಕೆಳಗಡೆ ಎಲ್ಲ ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಎರಡು ಮೂರು ದಿನ ಹಿಂದೆ ಕಾರೆಲ್ಲ ಕ್ಲೀನ್ ಮಾಡಿದ್ದೆ, ಹಂಗೂ ಫುಲ್ಲು ಧೂಳಾಗ್ಬಿಟ್ಟಿದೆ. ಹಬ್ಬ ಟೈಮಲ್ಲಿ ಧೂಳೆಲ್ಲ ಇದ್ದರೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಇನ್ನೂ ಒಂದ್ಸಲಿ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಕ್ಲೀನಾಗಿ ಕಾರೆಲ್ಲ ಕ್ಲೀನ್ ಮಾಡಿಕೊಂಡು ಪಾರ್ಕಿಂಗ್ ಎಲ್ಲ ನೀಟಾಗಿ ಕಸ ಗುಡಿಸ್ದೆ. ಸೊ ಮೇಲ್ಗಡೆ ಇನ್ನೂ ಸ್ವಲ್ಪ ಬೇರೆ ಬೇರೆ ಕೆಲಸ ಎಲ್ಲ ಇದೆ. ಇವಾಗೇ ನೀರು ಹಾಕ್ಬಿಟ್ರೆ ಬೇರೆ ಕೆಲಸ ಮಾಡೋಕ್ಕಾಗಲ್ಲ. ಹಾಗಾಗಿ ಬೇರೆ ಕೆಲಸ ಎಲ್ಲ ಮುಗಿಸ್ಕೊಬಂದು ಲಾಸ್ಟಲ್ಲಿ ಪಾರ್ಕಿಂಗ್ನ ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಮತ್ತು ಇದು ಬಾಲ್ಕನಿ, ನಮ್ಮ ನಾಯಿನ ಜಾನಕಿ ಅವಳ ಹೆಸರು, ಅವಳನ್ನ ಬಿಟ್ಟಿದ್ದೆ. ಫುಲ್ಲು ಪಾಟಲ್ಲಿರೋ ಮಣ್ಣೆಲ್ಲ ಕೆರೆದಿಟ್ಬಿಟ್ಟಿದ್ದಾಳೆ, ಹಾಗಾಗಿ ಫುಲ್ಲು ಮಣ್ಣಾಗ್ಬಿಟ್ಟಿದೆ. ಇವಾಗೆಲ್ಲ ಚಿಗುರೊಡೆಯೋ ಟೈಮು, ಹಾಗಾಗಿ ಸುಮಾರು ಗಿಡದ ಎಲೆಗಳೆಲ್ಲ ಉದುರುತ್ತಾ ಇದೆ. ಸ್ವಲ್ಪ ಬಿಸಿಲು ಗಿಡ, ಸ್ವಲ್ಪ ನೆರಳು ಗಿಡಗಳೆರಡು ಇಟ್ಕೊಂಡಿದ್ದೀನಿ. ಬಿಸಿಲು ಗಿಡ ಎಲ್ಲ ಚಿಗುರೊಡಿತಿದೆ, ಹಾಗಾಗಿ ಎಲೆಗಳೆಲ್ಲ ಉದುರೋಗ್ಬಿಟ್ಟಿದೆ. ನಾನು ಸುಮಾರು ದಿನದಿಂದ ಕ್ಲೀನ್ ಮಾಡೋಕ್ಕೆ ಹೋಗಿಲ್ಲ, ಕ್ಲೀನ್ ಮಾಡಿದ್ರೂ ವೇಸ್ಟೇ ಅಂತ ಅಂದ್ಬಿಟ್ಟು ಪಾಟೆಲ್ಲ ಎತ್ತಿ ಕ್ಲೀನ್ ಮಾಡ್ತಾ ಇರಲಿಲ್ಲ, ಹಂಗೆ ನೀಟಾಗಿ ಕಸ ಗುಡಿಸ್ಕೊಂಡು ಒರೆಸ್ಕೊತಾ ಇದ್ದೆ. ಹಬ್ಬಕ್ಕೆ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಹಾಗೂ ಇವಾಗ ಡೀಪ್ Cleaning ಮಾಡ್ತಾಯಿಲ್ಲ, ಜಸ್ಟು ಪಾಟ್ಗಳನ್ನೆಲ್ಲ ಎತ್ತಿ ಕ್ಲೀನಾಗಿ ಕಸ ಗುಡಿಸ್ಕೊಂಡು ಒರೆಸ್ಕೊತಾ ಇದ್ದೀನಿ. ನಾರ್ಮಲಾಗಿ ನಾನು ಕ್ಲೀನ್ ಮಾಡಬೇಕಂದ್ರೆ ಪಾಟ್ಗಳನ್ನೆಲ್ಲ ಒಂದು ಕಡೆ ಇಟ್ಬಿಟ್ಟು ಸೋಪಿಲ್ಲ ಸರ್ಫ್ ಏನಾದರೂ ಹಾಕ್ಕೊಂಡು ನೀಟಾಗಿ ಉಜ್ಜಿ ಕ್ಲೀನ್ ಮಾಡಿಕೊಂಡು ಗ್ಲಾಸು ಎಲ್ಲ ನೀಟಾಗಿ ಒರೆಸ್ಕೊಂಡು ಮಾಡ್ಕೊತೀನಿ. ಇವಾಗ ಹಂಗೆ ಜಸ್ಟು ಮೇಲೆ ಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ನಾವು ಲಾಸ್ಟು ಶನಿವಾರ ಭಾನುವಾರ ಊರಿಗೆ ಹೋಗಿದ್ವಿ, ರಜೆ ಇತ್ತು ಅಂದ್ಬಿಟ್ಟು. ಹಬ್ಬಕ್ಕೆ ಅಲ್ಲಿ ಕ್ಲೀನ್ ಮಾಡಿಬಿಟ್ಟು ಬಂದ್ವಿ, ಹಂಗಾಗಿ ಇಲ್ಲಿ ಕ್ಲೀನ್ ಮಾಡ್ಕೊಳಕ್ಕಾಗಿರಲಿಲ್ಲ. ಮತ್ತು ಸೋಮವಾರ ಫುಲ್ಲು ಮನೆ ಧೂಳೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡಿದ್ದೆ. ಅದು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಹೆಂಗಿದ್ರು ನೆಕ್ಸ್ಟು ಶಿವರಾತ್ರಿ ಹಬ್ಬಕ್ಕೆ ಫುಲ್ಲು ಡೀಪ್ Cleaning ಮಾಡ್ತೀನಲ್ವ, ಆವಾಗ ಮನೆಯದು ವೀಡಿಯೋ ಮಾಡ್ಕೊಂಡು Cleaning ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಮಾಡೋಕ್ಕೋಗಲಿಲ್ಲ. ಊರಿಗೋಗಿದ್ದು ಸುಮಾರು ವೀಡಿಯೋಗಳನ್ನ ಮಾಡಿದ್ದೀನಿ, ಅದು ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ಇದನ್ನು ವೀಡಿಯೋ ಮಾಡಿದ್ರೆ ಎಡಿಟ್ ಮಾಡೋದಕ್ಕಾಗಲ್ಲ, ಮತ್ತು ಫೋನ್ ಸ್ಟೋರೇಜು ಕೂಡ ಜಾಸ್ತಿ ಆಗಿಬಿಟ್ಟಿದೆ, ಹಾಗಾಗಿ ಮಾಡೋಕ್ಕೋಗಿಲ್ಲ, ಸುಮ್ಮನಾಗ್ಬಿಟ್ಟೆ. ವೀಡಿಯೋ ಮಾಡಿಕೊಂಡು ಕ್ಲೀನ್ ಮಾಡ್ತೀನಿ ಅಂದರೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಂಬಿಡುತ್ತೆ, ಮತ್ತು ಅದನ್ನು ಎಡಿಟ್ ಮಾಡೋದಕ್ಕೂ ಟೈಮ್ ಜಾಸ್ತಿ ಬೇಕಾಗುತ್ತೆ. ಅದಕ್ಕೆ ಬೇಡ ಅಂತ ಅಂದ್ಕೊಂಡು ನಾನು ವೀಡಿಯೋ ಮಾಡೋದಿಲ್ಲ ಅಂದರೆ ಬೇಗ ಬೇಗ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ವೀಡಿಯೋ ಮಾಡೋದಿದ್ದರೆ ಮಾತ್ರ ಸ್ವಲ್ಪ ಲೇಟ್ ಆಗುತ್ತೆ. ಮತ್ತು ಮನೆ ಕ್ಲೀನಿಂಗಿಗೆ ನಾನು ಅಮ್ಮನ ಹೆಲ್ಪ್ ತೊಗೊಳ್ಳಲ್ಲ. ಅಮ್ಮ ಅಡುಗೆ ಮಾಡ್ತಾರೆ, ಮಿಷಿನಿಗೆ ಬಟ್ಟೆ ಹಾಕ್ತಾರೆ, ವೈಟ್ ಬಟ್ಟೆಗಳೇನಾರ ಇದ್ದರೆ ಒಗಿತಾರೆ. ಸುಮಾರು ಎರಡು ಮೂರು ದಿನದಿಂದ ಸ್ವಲ್ಪ ಜಾಸ್ತಿ ಕೆಲಸ ಇತ್ತು, ಹಾಗಾಗಿ ನಿನ್ನೆ ಫುಲ್ಲು ಮಂಗಳವಾರ ಇತ್ತು. ಅಮ್ಮ ಹೆಂಗಿದ್ರು ಮಂಗಳವಾರ ಟೈಮು ಕ್ಲೀನ್ ಮಾಡೋದಕ್ಕೆಲ್ಲ ಬಿಡಲ್ಲ, ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿದೆ. ಇವತ್ತು ಕೆಲಸ ಜಾಸ್ತಿ ಇದೆ, ಹಾಗಾಗಿ ಅಮ್ಮನೂ ಹೆಲ್ಪ್ ಮಾಡ್ತೀನಿ ಅಂತಂದರು. ನಾನು ಸರಿ ಬಿಡು ಆಯಿತು ಅಂದ್ಬಿಟ್ಟು ಸುಮ್ಮನಾದೆ. ಬೇಗ ಬೇಗ ಕೆಲಸ ಮಾಡ್ಕೊ ಅಂತ ಹೇಳ್ತಾರೆ, ನಾನು ಬೇಗ ಬೇಗ ಮಾಡ್ತೀನಿ, ಆದರೂ ಲೇಟು ಲೇಟು ಅಂತ ಹೇಳ್ತಾರೆ. ಸರಿ ಹಂಗೆ ಸ್ವಲ್ಪ ಕ್ಲ್ಯಾಶ್ ಆಯಿತು, ಜಗಳ ಆಡಿದ್ವಿ. ಎಷ್ಟೇ ಜಗಳ ಆಡಿದ್ರೂ ಒಂದು ಸ್ವಲ್ಪ ಹೊತ್ತಷ್ಟೇ, ಮತ್ತೆ ಸರಿ ಹೋಗ್ಬಿಡ್ತೀವಿ. ನಾನು ನೋಡಿಕೊಂಡೇ ಇಲ್ಲ, ತುಂಬ ಎಲೆಗಳೆಲ್ಲ ಉದುರಿದೆ, ತುಂಬ ಧೂಳು ಗಲೀಜಿದೆ. ಮೊದಲೆಲ್ಲ ನಾನು ವಾರಕ್ಕೊಂದ್ಸಲಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಇವಾಗ ವೀಡಿಯೋಸ್ ಎಲ್ಲ ಮಾಡ್ತಿರ್ತೀನಲ್ವ, ಸ್ವಲ್ಪ ಬ್ಯುಸಿ ಇರೋದ್ರಿಂದ Cleaning ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಗಿಡಗಳನ್ನೆಲ್ಲ ಹಾಕೊಳ್ಳೋದು ನನಗೆ ಇಷ್ಟ, ಹಾಗಾಗಿ ಗಿಡಗಳದ್ದು Cleaning ಏನೇ ಇದ್ದರೂ ಅಮ್ಮನಿಗೆ ಅಷ್ಟಕ್ಕಷ್ಟೆಲ್ಲ, ಅವ್ರಿಗೆ ಇದೆಲ್ಲ ಏನು ಇಂಟ್ರೆಸ್ಟ್ ಇಲ್ಲ, ಹಾಗಾಗಿ ಅವರೇನು ಮಾಡಲ್ಲ. ಬೇಕು ಅಂದರೆ ಮಾಡಿಕೊಡ್ತಾರೆ, ಬಟ್ ನಾನೇ ಮಾಡೋದಕ್ಕೆ ಬಿಡಲ್ಲ. ಏನಾದರೂ ಕೆಲಸಗಳಿದ್ದರೆ ನನಗಿಷ್ಟಪಟ್ಟು ಗಿಡಗಳನ್ನೆಲ್ಲ ಹಾಕ್ಕೊಂಡಿರೋದ್ರಿಂದ ಅದ್ರದ್ದು ಏನೇ ಕೆಲಸ ಇದ್ದರೂ ನಾನೇ ಮಾಡ್ಕೊತೀನಿ. ನಾನು ಮಕ್ಕಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊತೀನೋ ಅಷ್ಟೇ ಚೆನ್ನಾಗಿ ಈ ಗಿಡಗಳನ್ನು ನೋಡ್ಕೊತೀನಿ. ಏನೋ ಗೊತ್ತಿಲ್ಲ, ನಾನು ಒಂದು ಸ್ವಲ್ಪ ಇದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಮೊದಲಂತೂ ಮೂರು ಮೂರು ದಿನಕ್ಕೂ ಗಿಡಗಳನ್ನ ತರೋದು, ಗಿಡ ಹಾಕೋದು, ಅದನ್ನ ಕ್ಲೀನ್ ಮಾಡೋದು, ಇದನ್ನ ಕ್ಲೀನ್ ಮಾಡೋದು, ಇದನ್ನೇ ಮಾಡ್ಕೊಂಡಿರ್ತಾಯಿದ್ದೆ. ಬಟ್ ಇವಾಗ ಅಷ್ಟು ಇಲ್ಲ, ಕಡಿಮೆ ಮಾಡಿಬಿಟ್ಟಿದ್ದೀನಿ. ಮತ್ತು ಸಿಕ್ಕಾಪಟ್ಟೆ ಗಿಡಗಳಿತ್ತು, ಮೇಂಟೈನ್ ಮಾಡ್ದೇನೆ ಅಂದರೆ ಅವಾಗವಾಗ ಒಣಗೋದಾಗ ನಾನು ಬೇರೆ ಬೇರೆ ಗಿಡಗಳನ್ನ ತಂದು ಇಟ್ಕೊತಾ ಇದ್ದೆ. ಬಟ್ ಇವಾಗ ಅಷ್ಟು ಫ್ರೀ ಇಲ್ಲ, ಹಾಗಾಗಿ ಗಿಡಗಳನ್ನ ಯಾವುದು ಹೊಸ್ದಾಗಿ ತರ್ತಾಯಿಲ್ಲ, ಇರೋದನ್ನೇ ಕ್ಲೀನಾಗಿ ಮೇಂಟೈನ್ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ಚಿಗುರೊಡಿಯೋತಾ ಇರೋದ್ರಿಂದ ಫುಲ್ಲು ಗಿಡಗಳು, ಎಷ್ಟೊಂದು ಗಿಡಗಳು ಖಾಲಿ ಖಾಲಿ ಅನ್ನಿಸ್ತಿದೆ. ಮೊದಲು ಈ ಥರ ನೋಡೋದಕ್ಕೆ ಖಾಲಿ ಖಾಲಿ ಅನ್ನಿಸ್ತಾ ಇರಲಿಲ್ಲ, ಫುಲ್ಲು ಗ್ರೀನ್, ಫುಲ್ಲು ಮೇಲ್ಗಡೆ ಬಂದ ತಕ್ಷಣ ಒಂಥರ ಚೆನ್ನಾಗಿ ಅನ್ಸೋದು. ಇವಾಗ ಸ್ವಲ್ಪ ಖಾಲಿ ಖಾಲಿ ಅನಿಸುತ್ತೆ, ಏಕೆಂದರೆ ಸುಮಾರು ಎಲೆಗಳು ಉದುರುತಾ ಇತ್ತು. ಹಾಗಾಗಿ ನಾನೇ ಸುಮಾರು ಎಲೆಗಳದ್ದು ಬಿಡಿಸ್ಬಿಟ್ಟು ಇದು ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಸ್ವಲ್ಪ ಖಾಲಿ ಖಾಲಿ ಅನ್ನಿಸ್ತಿದೆ. ಗ್ಲಾಸೆಲ್ಲ ನೀಟಾಗಿ ಒರೆಸ್ಕೊಂಡೆ, ಪಾಟ್ಗಳನ್ನೆಲ್ಲ ಎತ್ತಿರೋ ಕಡೆ ಎಲ್ಲ ಕ್ಲೀನಾಗಿ ಕಸ ಗುಡಿಸ್ಕೊಂಡು ಇವಾಗ ಒರೆಸ್ಕೊತಾ ಇದ್ದೀನಿ. ಅಮ್ಮ ಕಸ ಎಲ್ಲ ತೆಗೀತಾ ಇದ್ದಾರೆ. ಇನ್ನೊಂದು ಸೈಡು ಅಂದರೆ ಡೋರ್ ಸೈಡು ಸ್ವಲ್ಪ ಗಿಡಗಳಿದೆ, ಅದನ್ನೆಲ್ಲ ತೆಗೆದು ಕ್ಲೀನಾಗಿ ಕಸ ಗುಡಿಸ್ಕೊಂಡು ಒರೆಸ್ಕೊಬೇಕು. ಈ ಕಡೆ ಮೊದಲು ದೊಡ್ಡ ದೊಡ್ಡ ಗಿಡಗಳನ್ನ ಇಟ್ಕೊಂಡಿದ್ದೆ, ಅದೆಲ್ಲ ಸ್ವಲ್ಪ ಇವಾಗ ಹಾಳಾಗಿದೆ. ಓಡಾಡಬೇಕಾದ್ರೆಲ್ಲ ಅದನ್ನು ಗಿಡಗಳನ್ನ ಮುಟ್ತಾಯಿದ್ರು ನಮ್ಮ ಹುಡುಗರುಗಳನ್ನು ಎಳೆದು ಎಳೆದು ಅರ್ಧ ಹಾಳು ಮಾಡಿಬಿಟ್ಟಿದ್ರು. ಹಾಗಾಗಿ ಈ ಕಡೆ ಸೈಡು ಸುಮಾರು ಗಿಡಗಳು ಹಾಳಾಗಿದೆ. ಇವಾಗಿರೋ ಗಿಡಗಳು ಒಂದೇ ಒಂದು ಗಿಡದಲ್ಲಿ ನಾನು ಒಂದು ಐದಾರು ಗಿಡಗಳನ್ನ ಕಸಿ ಮಾಡಿದ್ದೀನಿ. ಒಂದೇ ಒಂದು ಕಡ್ಡಿ ಹಾಕಿದ್ರೆ ಸಾಕು, ಇದು ಗಿಡ ಬಂದ್ಬಿಡುತ್ತೆ, ಚೆನ್ನಾಗಿ ಬುಷಿ ಬುಷಿ ಟೈಪಲ್ಲಿ ಬರುತ್ತೆ, ಮತ್ತು ಶೋಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಈ ಥರ ಸುಮಾರು ಗಿಡಗಳನ್ನ ಮಾಡ್ಕೊಂಡಿದ್ದೀನಿ. ಮೊದಲು ನಾನು ಗಿಡಗಳನ್ನ ತರಬೇಕಾದ್ರೆ ಸ್ವಲ್ಪ ರೇಟೆಲ್ಲ ತುಂಬ ಕಡಿಮೆಗೆ ಸಿಗ್ತಾಯಿತ್ತು. ಐವತ್ತು ರೂಪಾಯಿ, ನೂರು ರೂಪಾಯಿ, ನೂರೈವತ್ತು, ಇನ್ನೂರು ರೂಪಾಯಿಗೆ, ಮುನ್ನೂರು ರೂಪಾಯಿಗೆಲ್ಲ ಒಳ್ಳೊಳ್ಳೆ ಗಿಡಗಳನ್ನ ಬರ್ ಒಳ್ಳೊಳ್ಳೆ ಗಿಡಗಳು ಬರ್ತಾಯಿತ್ತು. ಇವಾಗ ಅಷ್ಟು ಕಡಿಮೆಗೆ ಗಿಡಗಳು ಸಿಕ್ಕಲ್ಲ, ತುಂಬ ರೇಟ್ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಯಾವುದೇ ಗಿಡಗಳನ್ನ ತೊಗೋತೀವಿ ಅಂತಂದರೂ ಸ್ವಲ್ಪ ಚೆನ್ನಾಗಿರೋ ಗಿಡಗಳನ್ನ ತೊಗೋತೀವಿ ಅಂದರೆ ಐನೂರು ರೂಪಾಯಿ, ಆರುನೂರು ರೂಪಾಯಿ, ಸಾವಿರ ರೂಪಾಯಿ, ಎರಡು ಸಾವಿರ, ಮೂರು ಸಾವಿರ ರೂಪಾಯಿವರೆಗೂ ಹೇಳ್ತಾರೆ. ಹಂಗಾಗಿ ಸ್ವಲ್ಪ ಗಿಡಗಳನ್ನ ತಗೊಳ್ಳೋದು ಸ್ಟಾಪ್ ಮಾಡಿದ್ದೀನಿ. ಪಾಟೆಲ್ಲ ತೆಗೆದು ಕ್ಲೀನ್ ಮಾಡಾಯಿತು. ಅದೇ ನೀರನ್ನೇ ಗಿಡಕ್ಕೆಲ್ಲ ಹಾಕ್ಕೊತಾ ಇದ್ದೀನಿ. ಈ ಪಾಟೆಲ್ಲ ತೆಗೆದು ಕ್ಲೀನ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಸ್ಟ್ರೈನ್ ಆಗುತ್ತೆ.
ಸೊ ಅದರಿಂದ ಚೆನ್ನಾಗಿ ವರ್ಕೌಟ್ ಕೂಡ ಆಗುತ್ತೆ. ನಾನು ಮೊದಲು ಜಿಮ್ಗೆ ಹೋಗ್ತಾ ಇರಲಿಲ್ಲ. ಗಿಡಗಳನ್ನೆಲ್ಲ ಹಾಕಿ ಅದನ್ನೆಲ್ಲ ಬೆಳೆಸಿ ಅದನ್ನೆಲ್ಲ ಕ್ಲೀನ್ ಮಾಡಬೇಕಾದ್ರೆ ನಾನು ತುಂಬ ವೆಯ್ಟ್ ಲಾಸ್ ಆದೆ ಆ ಟೈಮಲ್ಲಿ. ಪಾಟೆಲ್ಲ ಎತ್ತಿ ಅದನ್ನೆಲ್ಲ ಕ್ಲೀನ್ ಮಾಡ್ತೀವಲ್ವ, ತುಂಬ ಟಯರ್ಡ್ ಆಗುತ್ತೆ, ವೆಯ್ಟ್ ಲಾಸ್ ಚೆನ್ನಾಗಾಗುತ್ತೆ ಅದರಲ್ಲಿ. ನನ್ನ ಎಕ್ಸ್ಪೀರಿಯೆನ್ಸ್ ಅದು. ಮತ್ತು ಇನ್ನೊಂದು, ಮನೆ ಕ್ಲೀನ್ ಮಾಡೋದ್ರಿಂದನೂ ಚೆನ್ನಾಗಿ ಎಕ್ಸಸೈಸ್ ಆಗುತ್ತೆ. ಮೇಲ್ಗಡೆ ಮೆಟ್ಲು ಕೆಳಗಡೆ ಮೆಟ್ಲೆಲ್ಲ ಒರೆಸ್ಕೊತಾ ಇದ್ದೀನಿ. ಮತ್ತು ಮುಂದೆಗಡೆ ಕ್ಲೀನ್ ಮಾಡ್ಕೊಬೇಕು. ಫೋನ್ ಫುಲ್ಲು ಚಾರ್ಜ್ ಇರಲಿಲ್ಲ, ಹಾಗಾಗಿ ಫೋನ್ ಚಾರ್ಜ್ ಹಾಕ್ಬಿಟ್ಟು ಅಡುಗೆ ಮನೆ ಕ್ಲೀನಿಂಗ್ದು ನನಗೆ ವೀಡಿಯೋ ಬೇಕಾಗಿತ್ತು, ಹಾಗಾಗಿ ಅದನ್ನು ಸ್ಕಿಪ್ ಮಾಡಿಬಿಟ್ಟು ಫಸ್ಟು ಚಾರ್ಜ್ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫೋನ್ ಚಾರ್ಜ್ಗೆ ಹಾಕ್ಬಿಟ್ಟು ಮುಂದೆಗಡೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದುಬಿಟ್ಟು ಇವಾಗ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತಿದ್ದೆ. ಅಮ್ಮನ ಕೈಲಿ ಕಾಫಿ ಎಲ್ಲ ಮಾಡಿಸ್ಕೊಂಡು ಕುಡಿದ್ಬಿಟ್ಟು ಅಷ್ಟೊತ್ತಿಗೆ ಫೋನ್ ಚಾರ್ಜ್ ಆಯಿತು. ಸರಿ ಅಂದ್ಬಿಟ್ಟು ಬೆಳಗ್ಗೆ ನಾವು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟಾದಮೇಲೆ ಮಾರ್ಕೆಟ್ ಕೊಟ್ಟೋದ್ವಿ. ಬಂದ ತಕ್ಷಣ ಮುಂದೆಗಡೆ ಕ್ಲೀನ್ ಮಾಡೋದಕ್ಕೆ ಇಟ್ಕೊಂಡ್ನಲ್ವ, ಹಾಗಾಗಿ ಪಾತ್ರೆ ತುಂಬ ಪಾತ್ರೆ ಇತ್ತು, ತೊಳೆದಿರಲಿಲ್ಲ. ಪಾತ್ರೆ ಎಲ್ಲ ತೊಳೆದಿಟ್ಟಾಯಿತು. ಇವಾಗ ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒರೆಸ್ಕೊತಾ ಇದ್ದೀನಿ. ಅಮ್ಮ ಬೈತಾರೆ, ಸ್ಪ್ರೇ ಮಾಡಿಕೊಂಡು ಒರೆಸ್ಬೇಡ, ವುಡ್ಡೆಲ್ಲ ಹಾಳಾಗುತ್ತೆ ಅಂತ. ಬಟ್ ಸ್ಪ್ರೇ ಮಾಡದೆ ಒರೆಸಿದ್ರೆ ಕ್ಲೀನ್ ಆಗಲ್ಲ, ಒಣ ಬಟ್ಟೆಲಿ ಒರೆಸಿದ್ರೆ ಕ್ಲೀನ್ ಆಗಲ್ಲ. ಅಂದರೆ ಅದು ಎಲ್ಲ ಗಲೀಜು ಹಂಗಂಗೆ ಕಾಣಿಸ್ತಿರುತ್ತಲ್ವ, ಹಾಗಾಗಿ ನಾನು ಸ್ಪ್ರೇ ಮಾಡಿಕೊಂಡೇ ಒರೆಸ್ಕೊತೀನಿ. ಡೋರ್ಗಳನ್ನೆಲ್ಲ ಪದೇ ಪದೇ ಮುಟ್ತಾ ಇರ್ತೀವಲ್ವ, ಅಡುಗೆ ಮಾಡಬೇಕಾದ್ರೆ ಅರ್ಜೆಂಟಲ್ಲಿ ಯಾವ ಕೈ ಅಂದರೆ ಆ ಕೈಯಲ್ಲೇ ಮುಟ್ಬಿಡ್ತೀವಿ, ಹಾಗಾಗಿ ಎಲ್ಲ ಗಲೀಜಾಗುತ್ತೆ, ಜಿಡ್ಡಾಗ್ಬಿಡುತ್ತೆ. ಅದಕ್ಕೆ ನಾನು ಸ್ಪ್ರೇ ಮಾಡಿಕೊಂಡೇ ಒರೆಸ್ಕೊತೀನಿ. ಮೇಲ್ಗಡೆ ಡೋರೆಲ್ಲ ಇದ್ದಿದ್ದನ್ನೆಲ್ಲ ಸ್ಪ್ರೇ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡೆ. ಇವಾಗ ಸಜ್ಜನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಡೈನಿಂಗ್ ಟೇಬಲ್ಲು ಮತ್ತು ನಾವು ಎಲೆಕ್ಟ್ರಿಕ್ ಸ್ಟವ್ ಯೂಸ್ ಮಾಡ್ತೀವಿ ರೈಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ, ಹಾಗಾಗಿ ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿ ಇಟ್ಬಿಟ್ಟು ಇವಾಗ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ನಾನು ಪಾತ್ರೆ ಜಾಸ್ತಿ ಇಟ್ಕೊಂಡಿಲ್ಲ. ಮೊದಲು ನಾನು ಅಂದರೆ ನನಗೆ ಮೊದಲನೇ ಮಗ ಹುಟ್ಟಿದಾಗ ಅವಾಗೇನು ನಾನು ಜಾಸ್ತಿ ಕೆಲಸನೇ ಮಾಡ್ತಿರ್ಲಿಲ್ಲ. ಪಾಪ ಅಮ್ಮನೇ, ಏನೂ ಕೆಲಸ ಇರ್ತಿರ್ಲಿಲ್ಲ ಜಾಸ್ತಿ, ಎಲ್ಲ ಅಮ್ಮನೇ ಕ್ಲೀನ್ ಮಾಡ್ಕೊಳ್ಳೋರು. ಮತ್ತು ಆವಾಗ ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೆ. ಮತ್ತು ಆಚೆಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಒಬ್ಬರು ಅಕ್ಕ ಬರ್ತಾಯಿದ್ರು, ಅವ್ರ ಹತ್ರ ಕ್ಲೀನ್ ಮಾಡಿಸ್ಕೊತಾಯಿದ್ರು. ಮನೆ ಒಳಗಡೆ ಎಲ್ಲ ಕೆಲಸ ಅಮ್ಮನೇ ಮಾಡ್ಕೊಳ್ಳೋರು, ಅಡುಗೆ ಗಿಡ್ಗೆ ಎಲ್ಲ ಪ್ರತಿಯೊಂದು ಅವರೇ ಮಾಡ್ಕೊಳ್ಳೋರು. ನಾನೇನಿದ್ರು ಕೆಲ್ಸಕ್ಕೆ ಹೋಗಿ ಬರ್ತಾಯಿದ್ದೆ. ನಾನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ, ಕೆಲಸ ಮಾಡೋದಕ್ಕೆ, ಮನೆ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಸುಮಾರು ಪಾತ್ರೆಗಳನ್ನೆಲ್ಲ ತೆಗೆದಿಟ್ಬಿಟ್ಟಿದ್ದೀನಿ. ನಮಗೆ ಡೈಲಿ ಯೂಸಿಗೆ ಎಷ್ಟು ಬೇಕೋ ಅಷ್ಟೇ ಪಾತ್ರೆಗಳನ್ನ ಇಟ್ಕೊಂಡಿದ್ದೀನಿ. ನನಗೆ ಗಲೀಜಿದ್ರೆ ಅಲ್ಲಲ್ಲೇ ಕ್ಲೀನ್ ಮಾಡ್ಕೋಬೇಕು ಅನಿಸುತ್ತೆ, ಗಲೀಜಿದ್ರೆ ಇಷ್ಟ ಆಗಲ್ಲ. ಹಾಗಾಗಿ ಸ್ವಲ್ಪ ಪಾತ್ರೆ ಇದ್ದರೆ ಯಾವಾಗಲೂ ಕ್ಲೀನ್ ಮಾಡ್ಕೊತಾ ಇರ್ಬೋದು, ನೀಟಾಗಿ ಇಟ್ಕೋಬೋದು ಅಂತ ಅಂದ್ಬಿಟ್ಟು ಎಷ್ಟು ಬೇಕೋ ಅಷ್ಟೇ ಪಾತ್ರೆಗಳನ್ನ ಇಟ್ಕೊಂಡಿದ್ದೀವಿ. ರೆಗ್ಯುಲರಾಗಿ ಅಡುಗೆ ಮಾಡೋಕ್ಕೆ ಸ್ವಲ್ಪ ಏನೇನು ಯೂಸ್ ಮಾಡ್ತೀವೋ ಅದನ್ನು ಸ್ಟೀಲ್ ಪಾತ್ರೆಗೆ ಸ್ವಲ್ಪ ಅಮ್ಮ ಪಾತ್ರೆ ಪ್ಲಾಸ್ಟಿಕ್ಕಿಗೆ ಹಾಕಿಟ್ಕೊಂಡಿದ್ದಾರೆ, ಅದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಸ್ಟೀಲ್ ಸ್ಟೀಲ್ ಬಾಕ್ಸ್ಗಳಿಗೆ ಹಾಕಿಟ್ಕೊಂಡಿದ್ದೀವಿ. ಉಳ್ದಿರೋದನ್ ಒಂದಷ್ಟು ಕಾಳುಗಳನ್ನ ಅಮ್ಮ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತಾರೆ. ದಿನ ಅಡುಗೆ ಮಾಡೋದಕ್ಕೆ, ಊಟ ಮಾಡೋದಕ್ಕೆ ಎಷ್ಟು ಪಾತ್ರೆ ಬೇಕೋ ಅಷ್ಟೇ ಪಾತ್ರೆಗಳನ್ನ ಇಟ್ಕೊಂಡಿದ್ದೀನಿ ನಾನು. ನೋಡೋಕ್ಕೆ ಚೆನ್ನಾಗಿ ಕಾಣೋ ಥರ ನಾನೇನು ಜೋಡಿಸಿಟ್ಕೊಂಡಿಲ್ಲ. ನೋಡೋದಕ್ಕೆ ಚೆನ್ನಾಗಿರುತ್ತೆ, ಬಟ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಅಲ್ವಾ? ಖಾಲಿ ಇದ್ದರೆ ಬೇಗ ಬೇಗ ಕ್ಲೀನ್ ಮಾಡ್ಕೊಬೋದು. ಹಾಗಾಗಿ ಸ್ವಲ್ಪನೇ ನಾವು ಯೂಸ್ ಮಾಡೋ ಅಷ್ಟು ಪಾತ್ರೆಗಳನ್ನ ಇಟ್ಕೊಂಡಿದ್ದೀವಿ. ಮತ್ತು ಒಳಗಡೆ ಕಬೋರ್ಡ್ಸಲ್ಲೆಲ್ಲ ಅಕ್ಕಿ, ರಾಗಿ, ಖಾರದ ಪುಡಿ ಆ ಥರ ಇಟ್ಕೊಂಡಿದ್ದಾರೆ. ಮತ್ತು ಸ್ವಲ್ಪ ಬುಕ್ಸ್ಗಳು, ಮಿಕ್ಸಿ ಈ ಥರ ಬೇಕಾಗಿರೋ ಐಟಮ್ಗಳನ್ನ ಬಾಕ್ಸ್ ಒಳಗಡೆ ಇಟ್ಕೊಂಡಿದ್ದೀವಿ. ಒಂದು ಯೂಸ್ ಮಾಡೋ ಪಾತ್ರೆಗಳನ್ನೆಲ್ಲ ಒಂದು ಬಕೆಟ್ಗೆ ಹಾಕಿ ಇಟ್ಕೊತೀವಿ ಅಷ್ಟೇ. ಜಾಸ್ತಿ ಪಾತ್ರೆಗಳಿದೆ ಇದೆ, ಬಟ್ ಅದು ಎಲ್ಲ ಮೇಲ್ಗಡೆ ಇದೆ. ಸುಮಾರು ಪಾತ್ರೆಗಳು ಊರಲ್ಲೇ ಇದೆ. ನಾವು ಇಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ತೀವಿ. ನಮ್ಮೂರಲ್ಲಿ ನಮ್ಮಮ್ಮ ಪಾತ್ರೆಗಳನ್ನ ಇಡೋದಕ್ಕೆ ಅಂತಲೇ ಒಂದು ಸ್ಟೋರ್ ರೂಮ್ನ ಮಾಡಿಸ್ಕೊಂಡಿದ್ದಾರೆ, ಅದರಲ್ಲಿ ಇಟ್ಕೊತಾರೆ. ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಬರೋ ಅಷ್ಟರಲ್ಲಿ ಅಮ್ಮ ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಮಿಷಿನ್ಗೆ ಹಾಕ್ಬಿಟ್ಟು ಒಣಗಾಕ್ತಿದ್ದಾರೆ. ಹೊರಗಡೆ ಕ್ಲೀನ್ ಮಾಡಿದ್ದು ವೀಡಿಯೋ ಮಾಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ಮನೆ ಒಳಗಡೆನೂ ಕೂಡ ಮೊದಲೇ ಕ್ಲೀನ್ ಮಾಡಿದೆ, ಅದು ಕೂಡ ನೀಟಾಗಿ ಕಾಣಿಸ್ತಿದೆ. ನನಗೆ ಈ ಥರ ನೀಟಾಗಿ ಕಾಣಿಸಿದ್ರೆ ನೋಡೋದಕ್ಕೆ ತುಂಬ ಖುಷಿಯಾಗತ್ತೆ. ಅಡುಗೆ ಮನೆ ಇವಾಗ ಕ್ಲೀನ್ ಮಾಡಿರೋದು, ಅದು ಕೂಡ ಫುಲ್ ಚೆನ್ನಾಗಿ ಕಾಣಿಸ್ತಿದೆ. ಇವಾಗ ಕೆಳಗಡೆ ಪಾರ್ಕಿಂಗು ಹೊರಗಡೆ ಎಲ್ಲ ಕ್ಲೀನ್ ಮಾಡಬೇಕು. ಅಮ್ಮ ಆಲ್ರೆಡಿ ಬಂದು ನೀರೆಲ್ಲ ಬಿಡ್ತಿದ್ದಾರೆ. ಧೂಳಿರುತ್ತಲ್ವ ಜಾಸ್ತಿ, ಹಂಗಾಗಿ ಪೈಪ್ ಇಟ್ಕೊಂಡು ನೀರು ಬಿಡ್ತಾ ಇದ್ದಾರೆ. ನಾನು ನಮ್ಮ ಮನೆ ಏನಾದರೂ ತೋರಿಸ್ದಾಗೆಲ್ಲನೂ ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ಅಕ್ಕ ಅಂತ ಸುಮಾರು ಜನ ಕೇಳ್ತಾರೆ. ನಾನು ಲಾಸ್ಟ್ ಒಂದು ಶಾರ್ಟ್ ವೀಡಿಯೋ ಹಾಕಿದ್ದೆ, ಅದರಲ್ಲೂ ಸುಮಾರು ಜನ ಹೋಮ್ ಟೂರ್ ಮಾಡಿ ಅಕ್ಕ ಅಂತ ಕೇಳ್ತಾ ಇದ್ರಿ. ನಾನು ನೆಕ್ಸ್ಟ್ ಯಾವಾಗಾದರೂ ಖಂಡಿತ ಮಾಡ್ತೀನಿ. ನನಗಿನ್ನ ನಮ್ಮಮ್ಮ ತುಂಬ ನೀಟಾಗಿ ಕ್ಲೀನ್ ಮಾಡ್ತಾರೆ. ಅವರು ಮೊದಲೆಲ್ಲ ವಾರಕ್ಕೆ ನಾಲ್ಕು ದಿವಸಕ್ಕೆ ಮೂರು ದಿವಸಕ್ಕೆ ಆ ಥರ ಕ್ಲೀನ್ ಮಾಡ್ಕೊತಾಯಿದ್ರು. ಇವಾಗ ನಾನು ಕ್ಲೀನ್ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಡೈಲಿ ಕ್ಲೀನ್ ಮಾಡ್ಕೊತೀನಿ. ನನಗೆ ಆ ಥರ ವಾರಕ್ಕೆ ನಾಲ್ಕು ದಿವಸಕ್ಕೆ ಐದು ದಿವಸಕ್ಕೆ ಕ್ಲೀನ್ ಮಾಡಿಕೊಂಡ್ರೆ ನನಗೆ ಇಷ್ಟ ಆಗಲ್ಲ. ಮತ್ತು ಮಕ್ಕಳು ಬೇಗ ಗಲೀಜು ಮಾಡ್ತಾರಲ್ವ, ಮೊದಲಾದರೆ ನಾವೇ ಇರ್ತಾಯಿದ್ವಿ, ಏನೂ ಅಷ್ಟು ಗಲೀಜು ಆಗ್ತಾಯಿರಲಿಲ್ಲ. ವಾರಕ್ಕೊಂದ್ಸಲಿ ಕ್ಲೀನ್ ಮಾಡಿಕೊಂಡ್ರು ನಡೆಯೋದು. ಇವಾಗ ಹಾಗಲ್ಲ, ಇವಾಗ ಕ್ಲೀನ್ ಮಾಡಿದ್ರು ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಮ್ಮ ಮಕ್ಳುಗಳು ಗಲೀಜು ಮಾಡಿಬಿಡ್ತಾರೆ. ಹಾಗಾಗಿ ಬೆಳಗ್ಗೆಲಿ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದಾದಮೇಲೆ ಕ್ಲೀನಾಗಿ ಒಂದ್ಸಲ ಕಸ ಗುಡಿಸ್ಬಿಟ್ಟು ಒರೆಸ್ಬಿಟ್ಟು ಆ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಅಡುಗೆ ಮನೆ ಎಲ್ಲ ಒಂದ್ಸಲ ಕ್ಲೀನಾಗಿ ಒರೆಸ್ಕೊಟ್ಬಿಟ್ರೆ ಇನ್ನು ನೆಕ್ಸ್ಟ್ ಡೇವರೆಗೂ ಏನೂ ಕ್ಲೀನ್ ಮಾಡ್ಕೊಳ್ಳೋದಿಕ್ಕೆ ಹೋಗಲ್ಲ. ಮತ್ತು ಇವಾಗ ನೀಟಾಗಿ ನೀರು ಬಿಟ್ಕೊಂಡು ಬರ್ಲಲ್ಲೇ ಕ್ಲೀನಾಗಿ ತೊಳ್ಕೊತಾ ಇದ್ದೀನಿ. ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ, ಹಾಗಾಗಿ ಸರ್ಫ್ ಹಾಕಿ ಉಜ್ಜಿ ತೊಳೆಯುವಷ್ಟು ಪೇಷನ್ಸ್ ಇಲ್ಲ. ಹಂಗೆ ಮೇಲ್ಮೇಲೆ ನೀರು ಬಿಟ್ಕೊಂಡು ತೊಳ್ಕೊತಾ ಇದ್ದೀನಿ. ಆಚೆಗಡೆನೂ ಫುಲ್ಲು ಗಲೀಜಿತ್ತು, ರೋಡ್ಗೆಲ್ಲ ನೀರು ಬಿಟ್ಬಿಟ್ಟು ನೀಟಾಗಿ ಕಸ ಗುಡಿಸ್ಬಿಟ್ಟು ಬಂದಿದ್ದಾರೆ ಅಮ್ಮ. ನಾನಿವಾಗ ಆಲ್ಮೋಸ್ಟು ತೊಳೆದಾಯಿತು. ನನಗೆ ರಂಗೋಲಿ ಹಾಕೋದಿಕ್ಕೆ ಬರಲ್ಲ, ಅಮ್ಮನಿಗೆ ಒಂದೆರಡು ಮೂರು ರಂಗೋಲಿ ಬರುತ್ತೆ, ಹೋಗಿ ಬಂದು ಅದನ್ನೇ ಬಿಡ್ತಾರೆ ಅವರು. ಇವಾಗ ರಂಗೋಲಿ ಬಿಟ್ಟಾಯಿತು.
ಟೈಮ್ ಆಗಿಬಿಟ್ಟಿದೆ, ಇನ್ನೂ ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡಬೇಕು. ಬಾತ್ರೂಮ್ನ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ಅಡುಗೆ ಮಾಡೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಒಂದು ಸಲ ಬಾತ್ರೂಮ್ನ ತೊಳೆದ್ಬಿಟ್ಟು ಸ್ನಾನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಏಕೆಂದರೆ ಬೆಳಗ್ಗೆ ಬಾಕ್ಸಿಗೆ ಕೊಟ್ಟಿರ್ತೀವಿ, ಮಕ್ಕಳು ಸರಿಯಾಗಿ ತಿಂದಿರಲ್ಲ. ಸೊ ಅವ್ರಿಗೆ ಇವಾಗ ಬಂದ ತಕ್ಷಣ ಫುಲ್ಲು ಹೊಟ್ಟೆ ಹಸ್ದಿರುತ್ತೆ. ಅದಕ್ಕೆ ಅಡುಗೆ ಮಾಡಿಕೊಟ್ಬಿಟ್ಟು ಊಟ ಮಾಡಿಸ್ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ನೈಟಿ ಹಾಕ್ಕೊಂಡಿದ್ದೆ. ಹಾಗಾಗಿ ಅಮ್ಮನ್ನೇ ಕಳಿಸ್ದೆ, ಕರ್ಕೊಬಂದ್ಬಿಡು, ನಾನು ಮತ್ತೆ ಡ್ರೆಸ್ ಚೇಂಜ್ ಮಾಡಿ ಕರ್ಕೊಂಬರೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತ. ಮಾರ್ಕೆಟಿಂದ ಅವರೆಕಾಯಿ ತೊಗೊಬಂದಿದ್ವಿ. ಅಮ್ಮ ಆವಾಗಲೇ ಎಲ್ಲ ಬಿಡಿಸಿಟ್ಟಿದ್ದಾರೆ. ದಪ್ಪಾಗಿರೋ ಕಾಳನ್ನೆಲ್ಲ ತೆಗೆದು ಇದ್ಕಿನ ಬೇಳೆ ಮಾಡೋದಕ್ಕೆ ತೆಗೆದಿಟ್ಟಿದ್ದಾರೆ. ಸಣ್ಣಗಿರೋ ಕಾಳಲ್ಲಿ ನಾನಿವಾಗ ಉಪ್ಸಾರು ಮಾಡ್ತಾಯಿದ್ದೀನಿ. ಉಪ್ಸಾರು ಮಾಡೋದಕ್ಕೆ ಅಂದರೆ ಹಸಿ ಕಾಳು ಉಪ್ಸಾರು ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ಗೆ ನನಗೆ ಬೇಕಾಗಿರುವಷ್ಟು ಅವರೆಕಾಯಿನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ವಿಷಿಲ್ನ ಕೂಗಿಸ್ಕೊಬೇಕು. ಹಸಿಮೆಣ್ಸಿನ್ಕಾಯಿ ಏನಕ್ಕೆ ಹಾಕಿದ್ದೀನಿ ಅಂದರೆ ಖಾರ ಮಾಡ್ಕೊಳ್ಳೋದಕ್ಕೆ ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ಜಾಸ್ತಿ ವಿಷಿಲ್ ಕೂಗಿಸ್ಕೊಂಡಿಲ್ಲ, ಒಂದೇ ಒಂದು ವಿಷಿಲ್ ಕೂಗಿಸ್ಕೊಂಡು ನೀರು ಸೋರಿಸಿಟ್ಕೊತಾ ಇದ್ದೀನಿ. ಇವಾಗ ಬೇಯಿಸ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿನ ಸಪ್ರೇಟಾಗಿ ತೆಗೆದಿಟ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನಷ್ಟು, ಎರಡರಿಂದ ಮೂರು ಸ್ಪೂನಷ್ಟು ಅವರೆಕಾಯಿನ ಹಾಕ್ಕೊತಾ ಇದ್ದೀನಿ. ಇದು ಉಪ್ಸಾರು ಖಾರ ಮಾಡೋದಕ್ಕೆ. ಯೂಶ್ವಲಿ ನಾನು ಮಕ್ಕಳು ಬರೋಷ್ಟರಲ್ಲಿ ವೀಡಿಯೋ ಆಗಿರ್ಬೋದು, ಎಡಿಟ್ ಆಗಿರ್ಬೋದು, ಇಲ್ಲ ಅಡುಗೆ ಕೆಲಸ ಏನೇ ಇದ್ದರೂ ಫಿನಿಷ್ ಮಾಡ್ಕೊಂಬಿಡ್ತೀನಿ. ಬಟ್ ಇವತ್ತು Cleaning ಇದ್ದಿದ್ದರಿಂದ ಹಬ್ಬಗಳ ಟೈಮಲ್ಲಿ ಇಲ್ಲಾಂದರೆ ಎಲ್ಲಾರು ಹೋಗ್ಬೇಕು ಅಂತಿದ್ದಾಗ ಕೆಲಸಗಳು ಜಾಸ್ತಿ ಇರೋ ಟೈಮಲ್ಲಿ ಕುತ್ಕೊಂಡು ಓದ್ಸೋಕ್ಕಾಗಲ್ಲ. ಆ ಟೈಮಲ್ಲಿ ಏನಾದರೂ ಇದ್ದರೆ ಅವ್ರಿಗೆ ಹೋಮ್ವರ್ಕ್ ಇದ್ದರೆ ಮಾಡ್ಕೊಳ್ಳೋದಕ್ಕೆ ಹೇಳ್ತೀನಿ. ಸ್ವಲ್ಪ ಏನಾದರೂ ಹೇಳ್ಕೊಡೋದಿದ್ದರೆ ಸ್ವಲ್ಪ ಹೊತ್ತು ಹೇಳ್ಕೊಟ್ಬಿಟ್ಟು ಬೇರೆ ಕೆಲಸಗಳನ್ನ ಮಾಡ್ಕೊತೀನಿ. ನಾನು ಕುತ್ಕೊಂಡು ಅದು ಬ ಏನಾದರೂ ಇದ್ದರೆ ಇದನ್ನೆಲ್ಲ ಫಿನಿಷ್ ಮಾಡಿ ಮಾಡಿ ಅಂತ ಹೇಳಿದ್ರೆ ಮಾಡ್ತಾರೆ, ಇಲ್ಲ ಅಂದರೆ ಹಾಗೆ ಕುತ್ಕೊಂಡೇ ಟೈಮ್ ಪಾಸ್ ಮಾಡಿಬಿಡ್ತಾರೆ. ಸೊ ಹಂಗಾಗಿ ಅವ್ರಿಗೆ ಬರೆಯೋದಕ್ಕೆ ಹೇಳ್ಬಿಟ್ಟು ನನ್ನ ಚಿಕ್ಕ ಮಗನಿಗೆ ಸ್ವಲ್ಪ ಟ್ರೇಸ್ ಮಾಡಿಕೊಡ್ತೀನಿ. ಅವನಿಗೆ ಬರೆಯೋದಕ್ಕೆ ಬರಲ್ಲ, ಹಾಗಾಗಿ ಅವನಿಗೆ ಟ್ರೇಸ್ ಮಾಡಿಕೊಟ್ಬಿಟ್ಟು ಬರೆಯೋದಕ್ಕೆ ಕೂರ್ಸೋಣ ಅಂತ ಅಂದ್ಬಿಟ್ಟು, ಇಲ್ಲಾಂದರೆ ಅವನು ಬರೆಯೋದಿಲ್ಲ. ಉಪ್ಸಾರು ಮಾಡ್ಕೊಳ್ಳೋದಕ್ಕೆ ಹಸಿ ಕಾಳನ್ನ ಉಪ್ಪಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಒಂದು ವಿಷಿಲ್ ಕೂಗಿಸ್ಕೊಂಡಿದ್ದೀನಿ. ಅದನ್ನು ನೀರನ್ನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಕಾಳನ್ನ ಫ್ರೈ ಮಾಡ್ಕೊಳ್ಳೋದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಖಾರಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಮೆಣಸು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಹಸಿ ಕಾಳನ್ನ ಹಾಕ್ಕೊಂಡು ರುಬ್ಕೋಬೇಕು. ಇವಾಗ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಬೇಯಿಸ್ಕೊಂಡಿರೋ ಅವರೆಕಾಯಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ತೆಂಗಿನಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಮಗೆ ಬೇಕಾಗಿರುವಷ್ಟು ಅಳತೆ ನಾನು ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಬೇಕು. ರುಬ್ಕೊಂಡಿರೋ ಖಾರನ ಒಂದು ಸೈಡಿಗೆ ಇಟ್ಕೊಂಡು ಫಸ್ಟು ಕಾಳನ್ನ ಫ್ರೈ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ, ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ, ನಾನು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಬೇಯಿಸ್ಕೊಂಡಿರೋ ಅವರೆಕಾಯಿ ನೀರು ಸೋರಿಸಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿಕೊಂಡ್ರೆ ಕಾಳು ರೆಡಿ ಆಗುತ್ತೆ. ಹಾಗೆ ಕೂಡ ತಿನ್ಬೋದು, ಬಟ್ ಈ ಥರ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಉಪ್ಸಾರು ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ರುಬ್ಕೊಂಡಿರೋ ಖಾರನ ಹಾಕ್ಕೊತಾ ಇದ್ದೀನಿ. ಕಾಳು ಬೇಯಿಸ್ಕೊಂಡಿರೋ ನೀರನ್ನ ಹಾಕ್ಕೊತಾ ಇದ್ದೀನಿ. ಕಾಳು ಬೇಯಿಸ್ಕೊಳ್ಳೋದಕ್ಕೆ ಉಪ್ಪು ಹಾಕಿದ್ದೆ, ಸೊ ಇವಾಗ ನೋಡಿಕೊಂಡು ಒಂದೇ ಒಂದು ಸ್ವಲ್ಪ ಪುಡಿ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಉಪ್ಸಾರು ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ನಮಗೊಂದು ಸ್ವಲ್ಪ ಗಟ್ಟಿಗಿದ್ರೇ ಇಷ್ಟ, ಯಾಕಂದರೆ ನಾವು ಮುದ್ದೆಗೆ ತಿಂತೀವಲ್ವ, ಹಾಗಾಗಿ ನಾನೊಂದು ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡ್ರೆ ಉಪ್ಸಾರು ರೆಡಿ ಆಗುತ್ತೆ. ಇವಾಗ ಮುದ್ದೆನೂ ಮಾಡ್ಕೊಂಡಾಯಿತು. ಸ್ವಲ್ಪ ನನಗೆ ತಿರ್ಗೋದಕ್ಕೆ ಕಷ್ಟ ಅನಿಸುತ್ತೆ, ಸೊ ಹಂಗಾಗಿ ಅಮ್ಮನೂ ಕೂಡ ಹೆಲ್ಪ್ ಮಾಡ್ತಾರೆ. ಅಡುಗೆ ಎಲ್ಲ ರೆಡಿಯಾಗಿದೆ, ತುಂಬ ಹೊಟ್ಟೆ ಹಸ್ಬಿಟ್ಟಿದೆ. ಸೊ ಒಂದು ಶಾರ್ಟ್ ವೀಡಿಯೋಗೆ ಕ್ಲಿಪ್ನ ತೊಗೊಂಬಿಟ್ಟು ಆಮೇಲೆ ಮಕ್ಕಳಿಗೆಲ್ಲ ಊಟ ಹಾಕೊಡೋಣ ಅಂತ ಅಂದ್ಬಿಟ್ಟು ಅದ್ರದ್ದು ಒಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ. ನನಗೆ ಬೇರೆ ಎಲ್ಲ ಅಡುಗೆಗಿನ್ನ ಉಪ್ಸಾರು ಮುದ್ದೆ ತುಂಬ ಇಷ್ಟ ಆಗುತ್ತೆ, ಮತ್ತು ಚಿಕನ್ನು ತುಂಬ ಇಷ್ಟ. ಬೇರೆ ಅಡುಗೆ ಎಲ್ಲ ಅಷ್ಟಕ್ಕಷ್ಟರಲ್ಲೇ. ಮತ್ತು ಇವತ್ತು ನಾನು ಮಾಡಿರೋ ಉಪ್ಸಾರು ಬಂದು ಒಂದು ಇನ್ಸ್ಟಾಗ್ರಾಮ ರೀಲ್ಸಲ್ಲಿ ನೋಡಿದ್ದು, ನಾನು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಉಪ್ಸಾರು ಖಾರಕ್ಕೆ ನಾವು ಈರುಳ್ಳಿ ಹಾಕಲ್ಲ, ಹಾಗೆ ಮಾಡ್ತೀವಿ. ಮತ್ತು ಒಗ್ಗರಣೆ ಕೂಡ ಹಾಕಿ ಮಿಕ್ಸ್ ಮಾಡಲ್ಲ. ನಾವು ಏನು ಕಾಳು ಏನಾದರೂ ಬೇಯಿಸ್ಕೊಂಡಿರೋ ನೀರು ಇರುತ್ತಲ್ವ, ಅದಕ್ಕೆ ಉಪ್ಸಾರು ಖಾರನ ಮಿಕ್ಸ್ ಮಾಡಿಕೊಂಡು ಊಟ ಮಾಡಬೇಕಾದ್ರೆ ತಿನ್ನೋದು. ನಾನು ಸುಮಾರು ಉಪ್ಸಾರು ಖಾರ, ಹಸಿಮೆಣ್ಸಿನ್ಕಾಯಿ ಉಪ್ಸಾರು ಖಾರ, ಒಣಮೆಣ್ಸಿನ್ಕಾಯಿ ಉಪ್ಸಾರು ಖಾರದ್ದು ರೀಲ್ಸು ಸುಮಾರು ಹಾಕಿದ್ದೀನಿ. ಇದು ಒಂದು ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಈರುಳ್ಳಿ ಹಾಕಿದ್ದೀವಿ ಅಂತಲೇ ಅನಿಸಲ್ಲ, ಚೆನ್ನಾಗಿದೆ. ನೀವು ಬೇಕಿದ್ದರೆ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಾಗಿತ್ತು. ಮತ್ತು ಮಕ್ಕಳು ವೆಯ್ಟ್ ಮಾಡ್ತಿದ್ದಾರೆ, ನಾನು ರೀಲ್ಸ್ ಮಾಡಿಕೊಂಡು ಪಾಪ ಲೇಟ್ ಮಾಡ್ತಾಯಿದ್ದೀನಿ, ಅವ್ರಿಗೆ ಊಟ ಕೊಡಬೇಕು. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.